ಶ್ರಾವಣ ಮಾಸದ ವಿನಾಯಕ ಚತುರ್ಥಿ ವ್ರತವನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ತಿಥಿಯಂದು ಆಚರಿಸಲಾಗುತ್ತದೆ. ಈ ವಿನಾಯಕ ಚತುರ್ಥಿಯಂದು ಉಪವಾಸ ಆಚರಿಸಿ ಅಡೆತಡೆಗಳನ್ನು ನಿವಾರಿಸುವ ಗಣೇಶನನ್ನು ಪೂಜಿಸುವ ಸಂಪ್ರದಾಯವಿದೆ. ಪ್ರತಿ ತಿಂಗಳ ಚತುರ್ದಶಿ ದಿನಾಂಕವನ್ನು ಶಿವನಿಗೆ ಸಮರ್ಪಿಸುವಂತೆ ಪ್ರತಿ ತಿಂಗಳ ಚತುರ್ಥಿ ದಿನಾಂಕವನ್ನು ಶಿವನ ಮಗ ಗಣೇಶನಿಗೆ ಸಮರ್ಪಿಸಲಾಗಿದೆ. ವಿನಾಯಕ ಚತುರ್ಥಿಯ ಉಪವಾಸದ ಸಮಯದಲ್ಲಿ ಚಂದ್ರನನ್ನು ನೋಡುವುದನ್ನು ನಿಷೇಧಿಸಲಾಗಿದೆ. ಚತುರ್ಥಿ ವ್ರತವನ್ನು ಆಚರಿಸುವುದರಿಂದ ವ್ಯಕ್ತಿಯ ಜೀವನದಲ್ಲಿನ ಪ್ರತಿಯೊಂದು ಬಿಕ್ಕಟ್ಟುಗಳು ದೂರವಾಗುತ್ತವೆ. ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಇರುತ್ತದೆ ಎಂಬ ಧಾರ್ಮಿಕ ನಂಬಿಕೆ ಇದೆ. ಶ್ರಾವಣ ವಿನಾಯಕ ಚತುರ್ಥಿಯ ಕುರಿತು ಒಂದಿಷ್ಟು ಮಾಹಿತಿ ಹೀಗಿದೆ. shravan vinayak chaturthi ಎರಡು ಸಾವಿರದ ಇಪ್ಪತ್ನಾಲ್ಕು ಶುಭ ಮುಹೂರ್ತ. ವಿನಾಯಕ ಚತುರ್ಥಿ ಎರಡು ಸಾವಿರದ ಇಪ್ಪತ್ನಾಲ್ಕು ದಿನಾಂಕ ಎರಡು ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಎಂಟು ರಂದು ಗುರುವಾರ. ವಿನಾಯಕ ಚತುರ್ಥಿ ತಿಥಿ ಆರಂಭ ಎರಡು ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಏಳು ರಂದು ಬುಧವಾರ ರಾತ್ರಿ ಹತ್ತು ಐದು ರಿಂದ. ವಿನಾಯಕ ಚತುರ್ಥಿ ತಿಥಿ ಮುಕ್ತಾಯ ಎರಡು ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಒಂಬತ್ತು ರಂದು ಮಧ್ಯರಾತ್ರಿ ಹನ್ನೆರಡು ಮೂವತ್ತಾರು ರವರೆಗೆ. ವಿನಾಯಕ ಚತುರ್ಥಿ ಪೂಜೆ ವಿಧಾನ. ವಿನಾಯಕ ಚತುರ್ಥಿ ದಿನದಂದು ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಶುದ್ಧರಾಗಿ ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ನಂತರ ತಾಮ್ರದ ಪಾತ್ರೆಯಲ್ಲಿ ನೀರನ್ನು ತುಂಬಿಸಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ ಮತ್ತು ಉಪವಾಸದ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳಿ. ಗಣಪತಿ ದೇವಸ್ಥಾನಕ್ಕೆ ತೆಂಗಿನಕಾಯಿ ಮತ್ತು ಮೋದಕವನ್ನು ಪ್ರಸಾದವಾಗಿ ನೀಡಿ. ನಂತರ ಗುಲಾಬಿ ಹೂವುಗಳು ಮತ್ತು ದುರ್ವಾವನ್ನು ಅರ್ಪಿಸಿ. ಓಂ ಗಂ ಗಣಪತಯೇ ನಮಃ ಎಂಬ ಮಂತ್ರವನ್ನು ಇಪ್ಪತ್ತೇಳು ಬಾರಿ ಪಠಿಸಿ ಮತ್ತು ಧೂಪದ್ರವ್ಯವನ್ನು ಅರ್ಪಿಸಿ. ಮಧ್ಯಾಹ್ನದ ಪೂಜೆಯ ಸಮಯದಲ್ಲಿ ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಹಿತ್ತಾಳೆ, ತಾಮ್ರ, ಜೇಡಿಮಣ್ಣು ಅಥವಾ ಚಿನ್ನ ಅಥವಾ ಬೆಳ್ಳಿಯಿಂದ ಮಾಡಿದ ಗಣೇಶನ ಮೂರ್ತಿಯನ್ನು ನಿಮ್ಮ ಮನೆಯಲ್ಲಿ ಸ್ಥಾಪಿಸಿ. ಈ ದಿನ ಗಣಪತಿ ಪೂಜೆ ಮತ್ತು ಆರತಿಯನ್ನು ಮಾಡಿದ ನಂತರ ಮಕ್ಕಳಿಗೆ ಮೋದಕವನ್ನು ತಿನ್ನಲು ನೀಡಿ. ವಿನಾಯಕ ಚತುರ್ಥಿಯಂದು ಭಗವಾನ್ ಶ್ರೀ ಗಣೇಶನಿಂದ ಬಯಸಿದ ವರವನ್ನು ಪಡೆಯಲು ಜನರು ದಿನಪೂರ್ತಿ ಉಪವಾಸ ಮಾಡಬೇಕು ಮತ್ತು ಪೂರ್ಣ ವಿಧಿವಿಧಾನಗಳೊಂದಿಗೆ ಎರಡು ಬಾರಿ ಗಣಪತಿಯನ್ನು ಪೂಜಿಸಬೇಕು. ವಿನಾಯಕ ಚತುರ್ಥಿ ಮಹತ್ವ. ಹಿಂದೂ ನಂಬಿಕೆಯ ಪ್ರಕಾರ ಶ್ರಾವಣ ವಿನಾಯಕ ಚತುರ್ಥಿಯ ದಿನದಂದು ಕೆಂಪು ಹೂವುಗಳು, ದುರ್ವಾ, ವೀಳ್ಯದೆಲೆ, ಅಡಿಕೆ, ಮೋದಕ ಅಥವಾ ಮೋತಿಚೂರ್ ಲಡ್ಡುಗಳನ್ನು ಅರ್ಪಿಸುವ ಮೂಲಕ ಗಣೇಶನನ್ನು ಪೂಜಿಸುವ ಭಕ್ತನ ಎಲ್ಲಾ ಇಷ್ಟಾರ್ಥಗಳು ಶೀಘ್ರದಲ್ಲೇ ಈಡೇರುತ್ತದೆ ಎನ್ನುವ ನಂಬಿಕೆಯಿದೆ.
ಗಣಪತಿಯ ಕೃಪೆಯಿಂದ ಶಕ್ತಿ, ಬುದ್ಧಿ, ಸುಖ, ಸೌಭಾಗ್ಯಗಳ ಅನುಗ್ರಹ ದೊರೆಯುತ್ತದೆ. ಗಣಪತಿಯ ಕೃಪೆಯಿಂದ ವ್ಯಕ್ತಿಯ ಎಲ್ಲಾ ಕಾರ್ಯಗಳು ಶೀಘ್ರದಲ್ಲೇ ನೆರವೇರುತ್ತದೆ. ಇದಲ್ಲದೆ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ನೆಲೆಸುತ್ತದೆ ಹಾಗೂ ಜೀವನದ ಪ್ರತಿಯೊಂದು ಸಮಸ್ಯೆಗಳಿಂದಲೂ ಪರಿಹಾರ ದೊರೆಯುತ್ತದೆ. ಈ ಗಣೇಶ ಮಂತ್ರಗಳನ್ನು ಪಠಿಸಿ. ಓಂ ಶ್ರೀ ಗಣೇಶಾಯ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಓಂ ಗಣಾಧಿಪತಯೇ ನಮಃ. ಓಂ ಸಿದ್ಧಿ ವಿನಾಯಕಾಯ ನಮಃ. ಓಂ ಗಜಾನನಾಯ ನಮಃ. ಓಂ ಏಕದಂತಾಯ ನಮೋ ನಮಃ. ಓಂ ಲಂಬೋದರಾಯ ನಮಃ. ಓಂ ವಕ್ರತುಂಡಾಯ ನಮೋ ನಮಃ.